ಅವ್ವ ಅವ್ವ, ತಮ್ಮ ಬರಾಕತ್ತಾನಂತ ಹಾಸ್ಟೆಲಿಂದ ಸೂಟಿ ಕೊಟ್ರಂತ 2 ತಿಂಗಳ. ಏನ ಪಜ್ಜು ಬರಾಕತ್ತಾನ? ಹಾಯ್, ಖುಷಿ ಆತಲ್ಲ. ಹ್ಞೂ ಅನ್ನಾಕತ್ತಿದ್ನ, ಏಪ್ರಿಲ್ 10 ಬಂತಲ್ಲ, ಏಪ್ರಿಲ್ 10 ಆಗಿಂದ 11ಕ್ಕೆ ಶೂಟಿ ಅಂತ ಅನ್ನಾಕತ್ತಿದ್ನ. ನಾಳೆ ಅಲ್ಲ ಏಪ್ರಿಲ್ 11 ಶೂಟಿ ಕೊಡ್ತಾರ, ಬರ್ತಾನವ ನಾಳೆ. ಅವ್ವ ಖುಷಿ ಆತಲ್ವ, ಒಂದು ವರ್ಷ ಆತ್ ನನ್ನ ಮಗ ನೋಡೇ ಇಲ್ಲ ನಾನು ಹಾಸ್ಟೆಲ್ದಾಗ ಅದಾನ, ಬರ್ತಾನಂತ ನಾಳೆ, ಚಲೋ ಆತ. ನನ್ನ ಮಗ ಬರ್ತಾನಂತ, ಚಲೋ ಚಲೋ ಅಡುಗೆ ಮಾಡಿಡ್ಬೇಕೀಗ. ಮತ್ತು ನನ್ನ ಮಗ ತಿಂದೇ ಇಲ್ಲ ಪಾಪಲ್ಲಿ, ಹಾಸ್ಟೆಲ್ ಊಟ ತಿಂದು ತಿಂದು ಬೇಜಾರಾಗಿರ್ತೈತಿ, ತಾಯಿ ಕೈ ತುತ್ತು ತಿಂದಿರಂಗೆ ಇಲ್ಲ. ಏನಾರು ಚಲೋ ತಂಗ ಅಡುಗೆ ಮಾಡ್ಬೇಕು. ಏ ಪೂಜಾ, ಪ್ರಿಯಾ, ಏನು ಮಾಡಾಕತ್ತೀರಿ? ಬೇ ಹೇಳ, ಅಕ್ಕಿ ಆಟಾಡಕ್ ಹೋಗ್ಯಾಳ, ಏನಾತ್ ಹೇಳ, ಕರ್ದಿಲ್ಲ ಯಾಕ? ಏನಿಲ್ಲ, ಸ್ವಲ್ಪ ಸಂತಿಗೆ ಹೋಗ್ಬರ್ನಂತ, ಅವನಿಗೆ ಏನೇನು ಇಷ್ಟ ನೋಡಂತ ತೊಗೊಂಬರ್ನಂತೇನ. ಬೇ ಅವ್ವ, ಒಂದ್ 2 ತಿಂಗಳು ಇರ್ತಾನವ, 2 ತಿಂಗಳು ಇರ್ತಾನಂತ ಹೇಳಾಕ್ತೀನಿ. ಇನ್ನೇನ್ ನಾಳೆ ಬಂದು ನಾಳೆ ಹೋಗಂಗಿಲ್ಲ. ಆದ್ರೂ ತಮ್ಮ ಬರಾಕ್ತಾರಲ್ಲ, ತಮ್ಮ ಬರೋದ್ ಖುಷಿ ಅಲ್ಲ ನಿಮ್ಗ? ಏ ನಾ ಎಲ್ಲಿ ಇಲ್ಲ ಅಂದೆ ಬೇ, ಅವ ಬರೋದ್ ನಂಗೂ ಖುಷಿನ, ಬರಾಕ್ತಾನ ಬರ್ಲಿ. ಏನ್ ಬಸ್ನ ಬರ್ತಾರಂತ ಅವ? ಹ್ಮ್ ಹ್ಮ್ ಬಸ್ನ ಬರಾಕ್ತಾರಂತ. ಏ ಸ್ವಲ್ಪ ಹೇಳ, ಹುಷಾರ್ದಂಗ ಬಾ ಅಂತೇಳಿ. ಬಸ್ದಾಗ ಮೊದ್ಲ ಬಸ್ ಗದ್ಲು ತುಂಬಿರ್ತಾವು, ಅಲ್ಲೇ ಇಲ್ಲಿ ಲೇಟ್ ಆದ್ರೂ ಪರವಾಗಿಲ್ಲ, ಸೊಕಾಸ್ ಬಾ ಅಂತ ಹೇಳೋನಿಗೆ. ಹ್ಞೂ ಬೇ, ಹೇಳ್ತೀನಿ ಹೇಳ್ತೀನಿ ತಗೋ. ಅವನಿಗೆ ಎಲ್ಲಿ ಫೋನ್ ಹಚ್ಬೇಕವ? ಅಷ್ಟಂತ ಮೇಡಮ್ ತಗೊಂಡ ಫೋನ್ ಹಚ್ಚಿದ್ನ. ಇನ್ನೊಂದ್ಸಲ ಫೋನ್ ಹಚ್ಚೋನಿಗೆ, ಆಮೇಲೆ ಹೇಳ ಅವನಿಗೆ, ಬೇಕಂತ ಸಂಜೆ ಮುಂದೆ ಹೇಳೋನಿಗೆ ಫೋನ್ ಹಚ್ಚಿ, ಸಾಲಿ ಹೋಗಿರ್ತಾನೇನ, ಆಮೇಲೆ ಫೋನ್ ಹಚ್ಚಿ ಹೇಳ. ಆಯ್ತಾ ಬೇ ಅವ್ವ, ಆಮೇಲೆ ಫೋನ್ ಹಚ್ಚಿ ಹೇಳ್ತೀನಿ ತಗೋ. ಹ್ಞೂ ಹ್ಞೂ ಹೇಳಿ ಹೇಳ, ಸೊಕಾಸ್ ಬಾ, ಗಾಡಿ ಗಿಡಿ ಇರ್ತಾವಲ್ಲ ಅಂತ ಹೇಳಿ. ಆಯ್ತು ತಗೋ, ಆಯ್ತು ತಗೋ, ಹೇಳ್ತೀನಿ ತಗೋ. ಎದಕ್ಕೆ ಒದರ್ತಿ? ಮಗ ಬಂದನಂತ ಮಕ ನೋಡಿ, ಮಕ ಕಳ ಕಳ ಎದ್ದು ಕಾಣಾಗ್ತೈತಿ. ಮತ್ತೇನ 8 ತಿಂಗಳ ನಿಮ್ಮ ಮಕನ ನೋಡ್ದಾಗೈತಿ, ಒಂದ್ 2 ತಿಂಗಳ ಒಂದ್ ಮಕ ನೋಡಿ ಖುಷಿಯಾಗಿ ಪಡ್ತೀನಿ. ಅಬ್ಬಬ್ಬಬ್ಬ ಜೋಯವ್ವ, ಭಾಳ ಬಿಡು ನಿಂದ, ನಮ್ಮ ಮಕ ನೋಡಿ ನಿಂಗೆ ಬೇಜಾರ ಬಿಡ್ತಾನೆ. ಅಯ್ಯೋ ಯವ್ವ, ನಕ್ಷಾಟಿಗೆ ಹೇಳಿದ್ರ ಅದನ್ನ ಸೀರಿಯಸ್ ತಗೋತಾಳವ್ವ ನನ್ನ ಮಗ. ಮತ್ತೆ ಸಿಟ್ಟು ಬರಂಗಿಲ್ಲ ನಮ್ಮ ನೀನು ನಮ್ಮ ಮಕ ನೋಡಿ ನೋಡಿ ಬೇಜಾರಾಗಿತ್ತಂತಂದ್ರ ಏನ್ ಆಗಂಗಿಲ್ಲ ತಗೋ, ಹೋಗಿ ಸುಮ್ಮ ತಲೆ ತಿನ್ಬೇಡ ಹೋಗಿ. ನೀರು ಕಾಸಾಕಿಟ್ಟಿನಿ, ಜಾಕ ಮಾಡ್ರಿ, ಜಾಕ ಮಾಡಿ ಪೂಜೆ ಗೀಜೆ ಮಾಡ್ರಲೆ. ನಾ ಪೂಜೆ ಗೀಜೆ ಮಾಡಂಗಿಲ್ಲ ಪ್ರಿಯಾಗ ಹೇಳಿ ನೀನು. ಯಾರಾದ್ರೂ ಏನೋ ಪೂಜೆ ಮಾಡ್ರಿ. ಆಯ್ತಾಯ್ತು ತಗೋ, ಪೂಜೆ ಮಾಡ್ತೀನಿ ತಗೋ ನಾನು, ಆಕೆ ಮಾಡ್ಲಿಲ್ಲ ಅಂದ್ರೆ. ಆಯ್ತಾ ಬೇಯವ್ವ, ನಾ ಹೋಗ್ತೀನಿ, ನಾನು ಹೋಗಿ ಜೊತೆ ಆಟಾಡಕ್ ಹೋಗ್ತೀನಿ. ಏ ಹುಚ್ಚಿ, ನೀ ಏನ್ ಸನ್ನೆಗೆ ನಾ ಆಟಾಡಕ್ ಹೋಗ್ತೀನಿ ಅಂತ ಹೇಳ್ತಿಲ್ಲ, ಹೋಗ ಕುಂದ್ರ, ಏನಾರು ಕೆಲಸ ಮಾಡುವಾಗಲೇ ಕಸ ಗಿಸ ಹುಡುಗಲ್ಲ, ಕಸ ಅದಾವಿಲ್ಲ, ಕಸ ಪಸ ಹುಡುಗುದು ಗೊತ್ತೈತಿಲ್ಲ ನಿನಗೆ? ಅಯ್ಯವ್ವ, ನೀ ಏನ್ ರವಿವಾರ ಇದ್ರೆ ನಮಗೆ ಆಟಾಡ ಬಿಡಂಗಿಲ್ಲ. ಯಾರ ರವಿವಾರ ತಗೊಂಡಿ ಹೋಗಿ ನೀ ಫಸ್ಟ್ ಕಸ ಗಿಸ ಹುಡುಗ, ಆಮೇಲೆ ಬೇಕಾದ್ರೆ ಆಟಾಡಕ್ ಹೋಗಿ ನೀನು. ಅಯ್ಯೋ ನಿನ್ ಸಮ ನಂಗೆ ಸಾಕಾಗ್ಬಿಟ್ಟೈತ್ ನೋಡ. ತಮ್ಮ ಬರಾಕ್ತ ನಾನು ಖುಷಿಗಿಂತ ನಿನ್ ಕಾಟ ಜಾಸ್ತಿ ಆಗ್ಬಿಟ್ಟೈತಿ ಇವತ್ತು. ಸಂಡೇ ಅನ್ನೋದಿರ್ಲಿ ಅಲ್ಲ, ಬೆಳಗ್ಗೆ ಬೆಳಗ್ಗೆ ಎದ್ಕೊಳ್ಳೆ ಒಂದು ಒಲಿ ಹಚ್ಚಂದ್ರೆ ಒಲಿ ಹಚ್ಚಂಗಿಲ್ಲ, ಹೊರಗಿನ ಅಂಗಳ ಕಸ ಹುಡುಗಂದ್ರೆ ಅಂಗಳ ಕಸ ಹುಡುಗಂಗಿಲ್ಲ. ಹೋಗ್ಲಿ ಜಾಗಕ್ಕೆ ನೀರು ಕಾಸಿಟ್ಟಿನಿ, ಜಾಗ ಮಾಡಿ ಪೂಜೆ ಮಾಡಂತಂದ್ರೆ ನಾ ಪೂಜೆ ಮಾಡಂಗಿಲ್ಲ ಅಂತಿ. ಮತ್ತೆ ಏನು ಮಾಡ್ತೀರಿ ನೀವು ಮನ್ಯಾಗ? ಅಕ್ಕಿ ಅಂತ ಆಡಾಡಕ್ ಹೋದ್ಲಕ್ಕಿ, ಅಕ್ಕಿ ಹೇಳೋರಿಲ್ಲ ಕೇಳೋರಿಲ್ಲ, ನಿನಗೂ ಹೇಳೋರಿಲ್ಲ ಕೇಳೋರಿಲ್ಲ. ನಾ ಹೋಗೋದು ಕೆಲ ಈಗ ಆಟಕ್ಕೆ ಹೋಗ್ಬೇಡ್ರಿ, ನೀವು ದೊಡ್ಡದಾಗಿರಿ, ಸುಮ್ಮ ಆಟ ಆಡ್ಕೊಂಡು ಕುದ್ರಬೇಡ್ರಿ. ನಾವೇನು ಭಾಳ ಆಟ ಆಡಂಗಿಲ್ಲ ತಗೋ, ಡೊಕ ಆಟ ಆಡ್ತೀವಿ ಅಷ್ಟೇ. ಯಾವ ಆಟ ಅದನ್ನ ಆಟ ಆಡ್ತೀರಿಲ್ಲ, ಸಣ್ಣ ಹುಡುಗರಾಗಿರೇನೆ? ನಿಮ್ಮ ತಮ್ಮ ಬರಾಕ್ತಾನಂತ ಹೇಳಾಕ್ತೀನಿಲ್ಲ ಇಲ್ಲಿ, ಅವ್ನಿಗೆ ಏನೇನು ಬೇಕಂತ ಇಷ್ಟ ಮಾಡ್ಬೇಕಂತ ಹೇಳಾಕ್ತಿಲ್ಲ, ನನ್ನ ಫೇವ್ರೇಟ್ ಫೇವ್ರೇಟ್ ಇದ್ದಿದ್ದೆ. ಓ ಅಕ್ಕಿಗಾರ ಆಟ ಆಡಕ್ ಬಿಟ್ಟೆ, ನಾ ಆಟ ಆಡಕ್ ಹೋಗ್ತೀನಿ ಅಂತಂದ್ರೆ ನಂಗೆ ಭಯ ಬರ್ತೇನ. ಏ ಏ ಆಟ ಆಡಕ್ ಬಿಡ್ತೆ ಅಂತಂದ್ರೆ ಅಕ್ಕಿ ನಂಗೆ ಹೇಳಗಾನ, ಆಕಿ ಹೇಳೋದನ್ನ ಬಿಡ್ತೀನಿ ಅಕ್ಕಿ. ಮತ್ತೆ ಅಕ್ಕಿ ಯಾಕೆ ಕಳ್ಸಿದ್ದಿ ನೀನು? ಅಕ್ಕಿ ಯಾಕೆ ಕಳ್ಸಿದಂದ್ರೆ ಹೋಗವ ಹೋಗ, ಅಳ್ಬೇಡ ತಾಯಿ ಜಗದಂಬೆ, ಹೋಗಿ ನೀನು ಆಟ ಆಡಕ್ ಹೋಗಿ, ಆಟ ಆಡ ಬಂದು ಅರ್ಧ ತಾಸು ಬಿಟ್ಟು ಇಬ್ರು ಬರ್ರಿ, ಕೆಲಸ ಮಾಡ್ರಿ ಮನೆಯಂದ. ಆಟ ಆಡೋದು ಇದ್ದೇ ಇರುತ್ತೆ ನಿಮ್ಗದ. ಸಂಡೆಗೆ ಒಂದಿನ ಶೂಟ್ ಇರ್ತೈತಿ, ಮನೆಯಂದ ಏನೋ ಸ್ವಚ್ಛ ಗಿಚ್ಚ ಮಾಡ್ಕೋಬೇಕು ಅಂದಿರಂಗಿಲ್ಲ ನಿಮಗೂ.
ಎಲ್ಲ ನಾನೇ ಮಾಡಿ ಸಾಯಂತ್ರಿ. ನಿಮ್ಮ ಸಮ ನಂಗೂ ಸಾಕಾಗ್ಬಿಟ್ಟೈತಿ. ಯವ್ವ, ಆಕಿ ನನಗಂತೂ ಬೈತಾವಳ. ಆಕಿ ಪ್ರಿಯಾಗರ ಕಳಿಸ್ತಾಳ, ನನಗರ ಕಳ್ಸಂತಂದ್ರೆ ನೀ ದೊಡ್ಡಗೆ ದೊಡ್ಡಗೆ ಅಂತ ಕುಂದು ಬಿಡ್ತಾ. ಹೇಳ್ತೀನಿ ಆಕಿಗೂ ಹೇಳ್ತೀನಿ, ಆಟಾಡಕ್ಕೆ ಹೋಗ್ಬೇಡ ನೀ ಬಾ ನೀ ಅಂತ ಕರಿತೀನಿ ನಾನು. ನಾನು ಬೇಕು ಎದಕ್ಕೆ ಮಾಡಲಿ? ತಮ್ಮ ಒಂದು ಬರ್ತೀನಿ ಅಂದ್ರೆ ತಮ್ಮನ ಜೊತೆ ನಾನು ಬಂದಿನಿ, ತಮ್ಮನ ಜೊತೆ ಕುಂತು ಆಟಾಡ್ಕೊಂಡು ಕುಂದಿರ್ತೀನಿ. ಏ ಒಲಿ ನೋಡಂತಂದ್ರೆ ಒಲಿ ನೋಡಲ್ಲ, ಒಲಿ ಆರಾಕತೈತಿ, ಒಲಿ ನೋಡ್ಬಿಟ್ಟು ಅಳ್ಕೊತ ಕುಂತಿಲ್ಲ. ಅದು ಹತ್ತಾಗತ್ತೈತಲ್ಲ, ಇನ್ನೂ ಸ್ವಲ್ಪ ಓದ್ಬೇಕಾದ್ರೆ ಹತ್ತಾಗತ್ತೈತೆ ಅಂತಂದ್ರ ಸಣ್ಣ ಹತ್ತೈತಿ, ನೀರ್ ಜಲ್ದಿ ಕಾಯಂಗಿಲ್ಲ. ಮೊದ್ಲ ಏನೋ ಅನ್ನಂಗಿಲ್ಲ ಅಂದ್ರೆ ಸಿಟ್ ಮಾಡಿ ಹೋಗ್ತಾರ. ಆಗ ಹೆಣ್ಮಕ್ಳಾಗ ಒಂದು ಕೆಲಸ ಮಾಡಂಗಿಲ್ಲ ನಾನು. ಹೆಣ್ಮಕ್ಳು ಏನಂತೀನಿ ನಾನು, ನಾನೇ ಕಸ ಹೊಡ್ಕೋಬೇಕು, ನಾನೇ ಎಲ್ಲ ಮಾಡ್ಕೋಬೇಕು. ಏನು ಮಾಡ್ತಾವ ನಮ್ಮ ಮನ್ಯಾಗ ಅಂತ ಹೇಳಿದ್ರೆ ಒಬ್ರಿಗೊಬ್ಬರು ಒಂದೊಂದು ಸಿಟ್ಟು ಬಂದ್ಬಿಡ್ತೈತಿ. ನನಗರ ಯಾಕೆ ಬೇಕಿತ್ತು ಕಸ ಹುಡುಗುದು? ನಾನು ಕಸ ಹುಡುಗ್ಲಾರ್ದೆ ಇರ್ತಿದ್ನಲ್ಲ. ಏ ಬರೀ ಆಟ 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 ಆಡೋಕೆ ಬೇಡ ಅಂದ್ರೆ ನಾನು ಮನ್ಯಾಗ ಒಂದು ಕೆಲಸ ಮಾಡಿ ಹೋದ್ರೆ ಆಟ ಆಡ್ತಿದ್ರಿಲ್ಲ. ಏ ಒಂದು ಕೆಲಸ ಮಾಡಂಗಿಲ್ಲ ಅಂತಂದು ಎದಕ್ಕಾರ ಇರ್ತಾರಂತೆ ನಾನು. ಮತ್ತು ಸೂಟಿ ಅದು ಕೊಟ್ಟಾರನೇ ಅವರಿಗೆ. ಏ ಬರೀ ಇಲ್ಲಾರು ಮಾಡ್ತಾರೆ, ಮಾತಾಡಿದ್ರೆ ಮಾತಾಡ್ತಾರೆ, ಭಾರಿ ಆಟ ಆಡ್ಲು ಆಟ ಆಡ್ಕೊಂತ ಓಡ್ ಹೋಗ್ತಾರೆ. ಒಂದು ಕೆಲಸ ಮಾಡಿದ್ರೆ ಮಾಡಂಗಿಲ್ಲ. ಯವ್ವ, ನನಗರ ನಡ ಹೋಗ್ಬಿಟ್ಟೈತೆ ಕೆಲಸ ಮಾಡಿ ಮಾಡಿ. ಅಪ್ಪ ದೇವ, ದಿನಾ ಕೆಲಸ ಮಾಡಿ ಮಾಡಿ ಬೇಸರ ಆಗುತ್ತೆ. ಇವತ್ತು ಒಂದಿನ ರವಿವಾರ ಐತಿ, ಆರಾಮ್ ಕುಂದ್ರು ಅಂತಂದ್ರೆ ಯವ್ವ ನನ್ನ ಮಕ್ಕಳು ನನಗೆ ಕೊಡ್ತಾರೆ ಇವಾಗ ಕೆಲಸ. ಅಪ್ಪ ಏನು ಮಾಡೋದು, ನನ್ನ ಹಣೆ ಬರ್ನ ಇಷ್ಟ ಐತಿ. ಕಸ ಹೊಡಿಗೆ ಹೋಗ್ಬೇಕವ್ವ. ಮತ್ತು ಒಲ್ಲೆ ಒಂದು ವಾರದ ಹೋಗ್ಯಾನದ ಯವ್ವ, ಕಂಡಪಟ್ಟಿ ಹೋಗ್ಯಾನದ, ಹೋಗ್ಯಾನದ ಮಾಡ್ಬೇಕು. ನನ್ನ ಮಗ ಬರ್ತೀನಂದನ ಪಾಪ, ಅವನಿಗೆ ಏನಾರು ಚಲೋ ಚಲೋ ಮಾಡಾಕ್ಬೇಕಂದ್ರೆ ಕೆಲಸರ ತುಂಬ್ಯಾವು ಯವ್ವ. ಪಟ ಪಟ ಕಸ ಹುಡುಗಿ ಒಂದಿಷ್ಟು ಬಾಗ್ಯಾನ್ ಮಾಡಿಬಿಟ್ಟಂದ್ರೆ ಮುಗಿದು ಹೋಗ್ಬಿಡ್ತೈತಿ. ತೊಗೊಂಡು ಹೋಗ್ತೀನಿ ಹೊರಗೆ, ಬಾತ್ರೂಮ್ ಐತಿ, ಹೊರಗೆ ಹೋಗ್ತೀನಿ. ಯವ್ವ ಮಾಡೋದು ಮಾಡ್ಯಾರ ಇವರು ಬಾತ್ರೂಮ್ ಒಳಗಡೆ ಮಾಡಲಿಲ್ಲ ನೋಡು, ಹೊರಗಡೆ ಮಾಡಿಬಿಟ್ಟಾರಪ್ಪ. ಪಟ ಪಟ ಹೋಗ್ತೀನಿ ಈಗ, ಕೆಲಸ ಮುಗಿಸ್ ಕೆಲಸ ಏನಾರು ಸಂತೆ ಹೋಗಿ ಸಾಮಾನು ತರಬೇಕು ಈಗ. ಅವ್ರನ್ನ ಕರ್ಕೊಂಡು ಹೋಗ್ತೀನಿ, ಕರಿತೀನಿ ಒಂದಿಷ್ಟು ಕೆಲಸ ಆಗಿಂದ. ಯಪ್ಪ ಕಸ ಹುಡುಗದಾತು. ಈಗ ಅರ್ಬಿ ಅದಾವಲ್ಲ ಒಳಗೆ, ಅರ್ಬಿ ಒಂದಿಷ್ಟು ತೊಗೊಂಬಂದ್ಬಿಡ್ತೀನಿ. ಯವ್ವ ಅರ್ಬಿ ಯವ್ವ ವಜ್ಜ ಭಾಳ ಅದಾವಲ್ಲ ಇವು. ಅವ್ವ ಇದನ್ನ ಎತ್ಕೊಂಡು ಹೋಗುತ್ತಲೇ ನನ್ನ ಜೀವನ ಹೋಗ್ಬಿಡ್ತೈತವ. ಮೊದ್ಲ ಅವ್ವ ದೇವ ಸೊಕಾಸು ತೊಗೊಂಡು ಹೋಗ್ಬೇಕವ್ವ, ಇಲ್ಲ ಅಂದ್ರೆ ಬಿತ್ತಂದ್ರೆ ಬಿಳಿದು ನಾನು ಬಿದ್ದು ಹೋಗ್ಬಿಟ್ನಂದ್ರೆ ಮತ್ತು ನನ್ನ ನಡನ ಹೋಗ್ತೈತೆ, ನನ್ನ ಕಾಲು ಹೋಗ್ತೈತಿ. ಕೆಲ್ಸಕ್ಕೆ ಹೋಗೋರು ಯಾರೂ ಇರಂಗಿಲ್ಲ. ಮೊದ್ಲು ನಂದು ಕಷ್ಟ ನನಗೆ ಗೊತ್ತು, ಇನ್ನು ದೊಡ್ಡ ಕಷ್ಟ ಆಗ್ಬಿಡುತ್ತೆ ಬಿದ್ದರೆ ಸೊಕಾಸು ಹೋಯ್ತೀನಿ. ಅಯ್ಯವ್ವ ಅವ್ವ ಪುಣ್ಯಕ್ಕೆ ನಾ ಬಿದ್ದಿಲ್ಲಲ್ಲವ್ವ, ಅರ್ಬಿ ಬಿದ್ದು. ಯವ್ವ ಏನಾಗತ್ತವ ನನಗೆ. ತೊಗೋತೀನಿ ಅವನ ಅರ್ಬಿ. ಕೆಳಗಡೆ ಇಳಿದ್ರೆ ಸುಸ್ತಾಗ್ಬಿಡ್ತವ, ಉಸಿರು ತೊಗೊಳಕ ಆಗಂಗಿಲ್ಲ. ನಡಿ ಹೋಗೋಣಂತ. ಮತ್ತೆ ವಾಪಸ್ ಕೆಲಸ ಮಾಡ್ಲಿಕ್ಕಂದ್ರೆ ಆ್ಯಕ್ಟಿವ್ ಆಗಂಗಿಲ್ಲ ಮನುಷ್ಯ. ಪಟ ಪಟ ತೊಗೊಂಡು ಇವಾಗ ಏನು ಮಾಡ್ಬಿಡ್ತೀನಿ. ಬೇವ್ವ ಏನಾತ, ಎದಕ್ಕೆ ಹಂಗೆ ಮಾಡಾಕತ್ತಿ ಮಕ್ಕ? ಬಿದ್ದೇನ ಅವಾಜ್ ಬಂತಾರ ಏನ? ಏನಾತ? ತಗೊಂಡ್ ಹೋಗ್ತೀನಿ ಬಾ. ಇಲ್ಲ ನಾನು ಏನಾತ ನಿನಗ? ಯವ್ವ ನೀ ತಗೊಂಡೋಗಿ ಅರ್ಬಿ, ನಾ ಬರ್ತೀನಿ. ನನ್ನ ನಡ ಬ್ಯಾನ್ ಅಂತಿಲ್ಲ, ಸ್ವಲ್ಪ ನೋವು ಆಗತೈತೆ ನಡ. ನಾನು ಸ್ವಲ್ಪ ಕುಂತು ಬರ್ತೀನಿ, ಒಂದು 5 ನಿಮಿಷ ಕುಂತು ಬರ್ತೀನಿ. ಬೀಳ್ತಿದ್ನ ಗೊತ್ತನ? ಅಲ್ಲ, ಸೊಕಾಸ್ ಮಾಡ್ಬೇಕಿಲ್ಲ, ಎದಕ್ಕೆ ಬೀಳುವಂಥದ್ದು? ನಮ್ ಕರಿಬೇಕಿಲ್ಲ, ನಾವು ತಗೊಂಡ್ ಹೋಗ್ತಿದ್ವಿ. ನೀ ಏನದಿ ಅಂತೀನಿ ನಾನು, ಕರ್ಯಾಕ್ ಬರಂಗಿಲ್ಲ ನಮಗ. ಅಯ್ಯೋ, ನೀವು ಆಟೋಕ್ ಹೋದ್ರಿ ಯಾವಾಗಾರ ಬಂದಿರಿ ಅವ್ವ? ಕರ್ಯಾಕ್ ಬರಂಗಿಲ್ಲ, ಕರ್ಯಾಕ್ ಬರಂಗಿಲ್ಲ ಅಂತೀಯಲ್ಲ. ಆಯ್ತಾ ಆಯ್ತಾ, ನಾವು ತಗೊಂಡ್ ಹೋಗಿರ್ತೀವಿ, ನೀ ಏನು ಬರೋದು ಬೇಡ. ನಾನು ಅಕ್ಕ ಕೂಡ ವಗೇನ್ ಮಾಡ್ತಾ ತಗೋ, ನೀ ಮನ್ಯಾಗ ಇರ ಕುಂತಿರಿ, ಸ್ವಲ್ಪ ರೆಸ್ಟ್ ಮಾಡ. ಸೊಕಾಸ್ ವೈ, ವಜ್ಜೆ ಐತದ ಮೊದ್ಲ. ಯವ್ವ ನಮ್ಮ, ಏನಂತೀನಿ ನಾನು, ಓನರ್ ಬಾತ್ರೂಮ್ ಒಂದು ಕಡೆ, ಮನೆ ಒಂದು ಕಡೆ ಮಾಡ್ತಾರೆ. ಜಾಗ ಮಾಡ್ಬೇಕಂದ್ರೆ ಎಲ್ಲ ತೊಗೊಂಡೋಗಿ ಬಾತ್ರೂಮ್ ಕಡೆ ಹೋಗ್ಬೇಕನ? ಏ, ಏನು ಹುಚ್ಚಿದಂಗೆ ಅದಾನ ಅಂತೀನಿ ನಾನು. ಯವ್ವ, ತೊಗೊಂಬಂದಿಟ್ಟ್ಯಾ ತಾಯಿ? ಚಲೋ ಮಾಡಿದ್ನವ ದೇವ್ರು. ಎಲ್ಲಿ ಹೋದ್ಲಿ ಮಕ್ಕಳು? ಹೋದ್ಲಿ? ಅಕ್ಕ ಬರ್ತೀನಿ ಅಂತ ಹೇಳಮ್ಮ, ನಂಗೆ ಹೋಗಂತಂದ್ಲ. ಅದೇನೋ ಆಟ ಸಾಮಾನೆಲ್ಲ ತೆಗೆದಿಟ್ಟು ಬರಕ್ಕೆ ಹೋಗ್ಯಾಳ. ಹೌದಾ? ಆಯ್ತಾ ಆಯ್ತಾ, ಆಕಿ ಏನಾರು ಮಾಡ್ಕೊಲಿ. ಸ್ವಲ್ಪ ನೀವು ಒಲಿ ಹಚ್ಚು, ನೀರು ಕಾಸಕ, ನೀರು ಕಾಸೋನಂತ, ನೀರು ಕಾಸಿ ಜಾಕ ಮಾಡೋಣಂತ. ಅಲ್ಲಿಟ್ರ ಅಲ್ಲಿ ನೀರು ಕಾಸಕ್ಕೆ ಆಗವಲ್ಲ, ನಾ ಬೇಕಿಗೆ ಆಗ್ತಾವ, ನಿಮ್ಮಿಬ್ರಿಗೆ ಇಲ್ಲಿ ಕಾಸಿಡ್ರಿ. ಆಯ್ತಾವೇವ, ನಾ ನೀರು ಕಾಸ್ತೀನಿ ತಗೋ, ನೀನು ಒಗ್ಯಾಣ ಮಾಡಬೇಡ, ಒಗ್ಯಾಣ ತೋರ್ಸಿಡೋದನ್ನ. ನೋಡು ನೋಡು ತಗೋವ, ಏನಾಗುತ್ತೆ ನೋಡುನು. ನೀವು ಫಸ್ಟ್ ಒಲಿ ಹಚ್ಚದನ್ನ. ಇದೇ ಬೇಯವ್ವ, ಹತ್ತನವಲ್ಲ, ನಾ ಅಕ್ಕನ ಕರ್ತೀನಿ ತಡೀಲೆ. ಅಕ್ಕ ಎಲ್ಲದಿ ಬಾನಿ. ಕೆಬಕಿ ಕಿವಿನ ಕೇಳಂಗಿಲ್ಲ. ಅಕ್ಕ ನೋಡ್ಬೇವ, ಎಷ್ಟು ಕರೆ ಆಗ್ತೀನಿ, ಓನ ಅನ್ನವಲ್ಲ. ಹಾಗೆ ಕಿವಿನೇ ಕೇಳಂಗಿಲ್ಲ ಏನ. ಈಗ ಇಲ್ಲೇ ಇದ್ಲ, ಆಟ ಸಾಮಾನೆಲ್ಲ ಇಲ್ಲೇ ಇಡ್ತೀನಿ ಅಂತ ಅಂದ್ಲ. ಓನ ಅನ್ನವಲ್ಲಪ್ಪ. ಎಲ್ಲದಿ ಬಾರ ನೀ. ಒಲಿ ಹಚ್ಚವಲ್ದಿಲ್ಲ ನಿನ್ನ ಕಡೆ ಒಲಿ ಹಚ್ಚಕ್ ಬರಂಗಿಲ್ಲ ನನಗೆ ಗೊತ್ತೈತೆ. ತೆಗಿ ಸೈಡ್ ಬಾ, ನಾ ಒಲಿ ಹಚ್ಚಿ ತೆಗಿಲಿ. ಅವೇನು ಹಂಗೆ ಮಾಡ್ಯಾಳ ಮಕ್ಕ? ಅವ್ವ, ಅವು ಬೇಜಾರಾಗೈತೆ, ಬಾ ಅಕ್ಕ. ನೋಡು ಹೆಂಗತ್ತ, ಹಿಂಗೆ ಹಚ್ಬೇಕ, ಗೊತ್ತಾತಾ? ಹಚ್ಚ ಹಚ್ಚ ನೀನ, ಹಿಂಗೆ ಹಚ್ಬೇಕಂತಂದ್ರೆ ಹಚ್ಚಿ ನೀ. ದೊಡ್ಡಗಾಕಿಲ್ಲ ನೀ ಹಚ್ಚಿ, ನಾ ಮತ್ತೆ ನಿನ್ಕಿ ದೊಡ್ಡಗಾಗಿ ನಾ ಹಚ್ತೀನಿ ತಗೋ. ದಯವ್ವ, ಯಾಕೆ ಬೇಜಾರಾಗಿ? ಬೇಜಾರಾಬೇಡ ಬೇಜಾರಾಬೇಡ, ನೀವು ಹೋಗ್ನಿ, ನಾವಿಬ್ರು ಹಾಕೊಂಡ್ ಬರ್ತೀವಿ ಹೋಗು. ಬರ ಅರ್ಬಿ ಹಾಕೊಂಡ್ ಬರ್ತೀವಿ, ಹೋಗ್ನಿ ಕುಂದ್ರ ಹೋಗ್ನಿ. ಯವ್ವ, ಬೇಜಾರಾಗಿಲ್ಲ ಬಾಬಿ. ಯವ್ವ, ನನ್ನ ನಡ ಹೋಗ್ಬಿಟ್ಟಿದ್ ಗೊತ್ತನ. ಅಲ್ಲ, ಕೆಲ್ಸಕ್ಕೆ ಹೋದಾಗೂ ನಾನಾ ಮಾಡ್ಬೇಕು, ಮನ್ಯಾಗ ಸಂಡೇ ಐತಿ ಆರಾಮ್ ಕುಂದ್ರನಂತಂದ್ರೆ ನೀವು ಒಬ್ಬರೇ ಆಡಾಡಕ್ಕೆ ಹೋಗ್ತೀರಿ. ನಾ ಏನು ಮಾಡ್ಬೇಕು ಹೇಳಿ? ನಾ ಒಬ್ಬಾಕೆ ಒಂದು ವಾರದ ಪುಟ್ಟಿ ಇರ್ತಾವ ಅರ್ಬಿ, ಅದನ್ನ ಎತ್ಕೊಂಬರೋದ್ಲೆ ನನ್ನ ನಡನ ಹೋಗ್ತಿತ್ತು. ನಿನ್ನ ತಂಗಿ ಬಂದು ಅದಂತ ಪಾಪ ಎತ್ಕೊಂಬಂದಾಳ. ಆಕೆ ಎತ್ಕೊಂಬಂದಾಳ. ಈಗ ನಾ ಒಗ್ಯಾನ್ ಮಾಡ್ತೀನಿ ತಗೋ, ಆಕೆಗೆ ಏನು ಒಗ್ಯಾನ್ ಹಚ್ಚಂಗಿಲ್ಲ. ನೀವು ಹೋಗಿ ಕುಂದ್ರ, ನಾ ಒಗ್ಯಾನ್ ಮಾಡ್ತೀನಿ. ಅವ್ವ, ಸೊಕಾಸ್ ಮಾಡ್ಕೊಂಬರ್ರಿ. ಆಯ್ತಾ ಬೇ, ನಾ ಸೊಕಾಸ್ ಮಾಡ್ಕೊಂಡ ಬರ್ತೀವಿ ತೋ. ನಾ ಹೋಗಿರ್ತೀನಿ, ಏನಾರ ಕಾಯಿಪಲ್ಲೆ ತೊಗೊಂಬಂದು ಅಡ್ಗೆ ಮಾಡ್ತೀನಿ ನೋಡು. ಹ್ಮ್ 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 ಅಕ್ಕ, ಅವ್ವ ಹೋದ್ಲು. ನಾವು ಅರ್ಬಿ ತೋರಿಸಿಡೋಣಂತ, ಆಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಒಗ್ಯಾನ್ ಮಾಡೋದಂತ. ಅಷ್ಟೊತ್ತಿಗೆ ನೀರು ಕಾದಿರ್ತಾವ ತಗೋ ನಮ್ಮ. ನೀವು ಅರ್ಬಿ ನಾವು ಒಗದು ಒಗದು ಕೊಡ್ತೀನಿ, ನೀ ಹಿಂಡಿ ಹಿಂಡು ಒಣಾಗ ಹಾಕ್ಬಿಡೇನ. ಯವ್ವ, ಆದ್ರೂ ಭಾಳ ಅದಾವ ಪ್ರಿಯ ಒಗ್ಯಾನ. ಒಂದು 2 ತಾಸು ಹಿಡಿದೈತೆ ನೋಡಿ ಒಗ್ಯಾನ ಮಾಡ್ಬೇಕಂತಂದ್ರೆ. ಹೋಗ್ ಬಿಡು, ನಮಗ ಏನು ಕೆಲಸ ಇತ್ತವ, ಮಾಡಿರಂತ ಇದನ್ನ. ಹಂಗಂತೀಯ? ಹಾಂ ಹಾಂ, ಆಯ್ತಾ, ಒಗ್ಯಾನ ಮಾಡೋ ಹೋಗಂತವ್. ಹ್ಞೂ ಹ್ಞೂ ಮಾಡೋದಂತ ಮಾಡೋದು. ನೀವು ಒಗ್ಯಾನ ಹೋಗಿ ನಾ ಹಿಂಡ್ತೀನಿ ಯಾಕ? ಹಾಂ ಹಾಂ, ಹಂಗ ಮಾಡ್ತೀವಿ.